ಮಾತಾಡಿ.
ಸಿದ್ದರಾಮಯ್ಯನವರು ನಮ್ಗೆ ಒಳ್ಳೇದು ಮಾಡಿಕೊಡ್ತಾರೆ. ದುಡ್ಡು ಬರ್ತದೆ, ಎಲ್ಲ ಬರ್ತದೆ, ನಮ್ಗೆ ಒಳ್ಳೇದು. ಅವರೇ ಇರಬೇಕು ನಮ್ಗೆ, ಯಾರೂ ಬೇಕಿಲ್ಲ ನಮ್ಗೆ. ಸಿದ್ದರಾಮಯ್ಯನ ಅಂತ ಒಳ್ಳೆಯವರು ಯಾವ ಮನುಷ್ಯನೂ ಇಲ್ಲ. ಅದ್ಯಾಕೆ ಬರ್ತಾ ಇಲ್ಲ? ಬರ್ತದೆ, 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 ಬರ್ತದೆ.
ತಿಂಗಳು ಬಿಟ್ಟು ಒಂದು ತಿಂಗಳು ಬರ್ತದೆ.
ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ಬರ್ತದ, ಏನೂ ಇಲ್ಲ, ಕೊಡ್ತಾವ್ರ. ಈಗ ಈ ಒಂದನೇ ತಾರೀಕು ಆದ್ಮೇಲೆ ಈ ಹತ್ತನೇ ತಾರೀಕು ಬರ್ತದೆ. ಹ್ಞೂ, ವಯಸ್ಸು ವಯಸ್ಸಾಗಿರೋ ನೋ ಸಿದ್ದರಾಮಯ್ಯ ನೋಡ್ಬೇಕಾದ್ರೆ ಎಲ್ಲಿ ಸಿಕ್ಕರು ನಮ್ಗೆ ಹಿಂದೆ?
ಸಿದ್ದರಾಮಯ್ಯ ಅವರ ಅಭಿಮಾನಿನಾ?
ನಮ್ಗೆ ಉಪಯೋಗ ಆಯ್ತದ, ನಮ್ಗೆ ಎಲ್ಲವೇ ಸೌಕರ್ಯ ಉಂಟು ನಮ್ಗೆ. ಆದ್ದರಿಂದ ನಾವು ಅನ್ನ ಕೊಟ್ಟ ತಂದ ಅವರು, ಅವ್ರು ಅನ್ನ ಕೊಟ್ಟದನ್ನ ನಾವು ಬೇಡ ಅನ್ನೋಕ್ಕಾಗಲ್ಲ.
ಈಗ ಸಿದ್ದರಾಮಯ್ಯ ಅವರು ಸಿಎಂ ಆಗಿರೋದು ಬೇಡ, ಬೇರೆಯವ್ರು ಸಿಎಂ ಆಗ್ಬೇಕು ಅಂತವ್ರಲ್ಲ.
ಇಲ್ಲ ಇಲ್ಲ, ಸಿದ ಅವರೇ ಬೇಕು ನಮ್ಗೆ.
ಯಾಕೆ ಅವರೇ ಬೇಕು?
ನಮ್ಗೆ ಉಪಕಾರ ಮಾಡಾರ, ನಮ್ಗೆ ಸಹಾಯ ಮಾಡಾರ, ನಮ್ಗೆ ಅನುಕೂಲ ಮಾಡಾರ. ಬಡವ್ರ ಬಗ್ಗರ್ನೆಲ್ಲವೇ ಪಾಪ ಉಣ್ಣ ಅನ್ಕೂ ನಮ್ಗೆ ತೊಂದರೆ ಕೊಟ್ಟಿಲ್ಲ. ಆದ್ದರಿಂದ ನಮ್ಗೆ ಅವ್ರು ಬೇಕು. ಈ ಜನ ಉಪಕಾರ ಮಾಡಬೇಕಲ್ಲ ಅವರು. ಜನ ಯಾರು ಸೌಕರ್ಯ ಮಾಡಾರಲ್ಲ, ಅವ್ರ ದಿಕ್ಕ ತಾನೇ ನೋಡ್ತಿದ್ದಾರಲ್ಲ. ಅವ್ರಿಗೆ ನಮಗೆಲ್ಲನೂ ಸೌಕರ್ಯ ಮಾಡಿದಾಗ ನಾವು ಆ ಕಡೆ ಮಾಡ್ಬೇಕು.